ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಕಂಪನಿಗಳ ಕ್ಯೂ ಒನ್ ರಿಸಲ್ಟ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಒಂದು ಕಂಪನಿಯಲ್ಲಿ ಇವತ್ತು ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣ ಏನು, ರಿಸಲ್ಟ್ ಚೆನ್ನಾಗಿದೆಯಾ ಇಲ್ವಾ, ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮೆಡಿಟೇಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಯಾವುದು ಅಂತ ನೋಡೋದಾದ್ರೆ ಅದು ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ. ಬಹುಶಃ ಇವತ್ತು ಈ ಸ್ಟಾಕ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡಿರ್ಬೋದು, ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಈ ಕಂಪನಿಯ ರಿಸಲ್ಟ್ ಬಗ್ಗೆ ನಿನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಅಂದ್ರೆ ಇವತ್ತು ರಿಸಲ್ಟ್ ಇದೆ, ಅಬ್ಸರ್ವ್ ಮಾಡಬಹುದು. ಯಾಕೆಂತಂದ್ರೆ ಕ್ರೂಷಿಯಲ್ ಆಗುತ್ತೆ ಇಂತಹ ಸಂದರ್ಭದಲ್ಲಿ ಬರುವಂತ ರಿಸಲ್ಟ್ ಅಂತ. ಯಾಕೆಂದ್ರೆ ಕಂಪನಿಯ ಮಾರ್ಕೆಟ್ ಶೇರ್ ಥರ್ಡ್ ಪ್ಲೇಸ್ ಗೆ ಹೋಗಿದೆ. ಕಂಪನಿ ಬಿಸ್ನೆಸ್ ವೈಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ, ಎಸ್ಪೆಷಲಿ ಲಾಸ್ ಅಲ್ಲಿರುವಂತಹ ಕಂಪನಿ ಏನಾದ್ರೂ ಪ್ರಾಫಿಟ್ ರಿಪೋರ್ಟ್ ಮಾಡುತ್ತಾ ಅನ್ನುವಂತ ಕುತೂಹಲ ಇದ್ದೇ ಇರುತ್ತೆ. ಇವತ್ತು ಫೈನಲಿ ರಿಸಲ್ಟ್ ಬಂದಿದೆ. ಬಟ್ ರಿಯಾಕ್ಷನ್ ನೋಡಬಹುದು, ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ರಿಸಲ್ಟ್ ಚೆನ್ನಾಗಿದೆಯಾ ನೋಡೋಣ ಬನ್ನಿ. ಗೆಳೆಯರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. June twenty twenty four, March twenty twenty five, June twenty twenty five ಇದೆ. ಇಯರ್ ಆನ್ ಇಯರ್ ಇದು ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೇಟಾ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಸಾವಿರದ ಏಳ್ನೂರ ಹದಿನೆಂಟು ಕೋಟಿ ಇತ್ತು ಕಂಪನಿಯ ರೆವೆನ್ಯೂ. ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ಇಪ್ಪತ್ತೆಂಟು ಕೋಟಿ, ಈಗ ಎಂಟುನೂರ ತೊಂಬತ್ತಾರು ಕೋಟಿ ಆಗಿದೆ. ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅದರಲ್ಲೂ more than thirty percent down performance ಇದೆ ಇಯರ್ಲಿ ಕಂಪೇರ್ ಮಾಡಿದ್ರೆ. ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಅನ್ನ ರಿಪೋರ್ಟ್ ಮಾಡಿದೆ. ಇನ್ನು ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ನೋಡಬಹುದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕೋಟಿ ಎಕ್ಸ್ಪೆನ್ಸಸ್ ಇತ್ತು. ಅಂದ್ರೆ ಕಂಪನಿ ಇನ್ಕಮ್ ಗಿಂತೂ ಜಾಸ್ತಿ ಖರ್ಚು ಮಾಡ್ತಾ ಇದೆ, ಹಾಗಾಗಿ ಲಾಸ್ ಅಲ್ಲೇ ಇರುತ್ತೆ. ಇನ್ನು ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನೋಡಬಹುದು ಸಾವಿರದ ಮುನ್ನೂರ ಆರು ಕೋಟಿಯನ್ನ ಖರ್ಚು ಮಾಡಿತ್ತು, ಈಗ ಸಾವಿರದ ಅರವತ್ತೈದು ಕೋಟಿಯನ್ನ ಖರ್ಚು ಮಾಡಿದೆ. ಇಲ್ಲಿ ಒಂದು ಪಾಯಿಂಟ್ ಅನ್ನು ನಾವು ಅಬ್ಸರ್ವ್ ಮಾಡಬಹುದು, ಏನಂದ್ರೆ ಕ್ವಾರ್ಟರ್ಲಿ ಖರ್ಚುಗಳು ಡಿಕ್ಲೈನ್ ಆಗಿದೆ. ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ ಏಳ್ನೂರ ಇಪ್ಪತ್ತೆಂಟು ಕೋಟಿ ಗಳಿಸ್ಲಿಕ್ಕೆ ಸಾವಿರದ ಮುನ್ನೂರ ಆರು ಕೋಟಿಯನ್ನು ಖರ್ಚು ಮಾಡಿತ್ತು. ಬಟ್ ಈ ಸಲ ಎಂಟುನೂರ ತೊಂಬತ್ತಾರು ಕೋಟಿ ಗಳಿಸ್ಲಿಕ್ಕೆ ಸಾವಿರದ ಅರವತ್ತೈದು ಕೋಟಿಯನ್ನು ಖರ್ಚು ಮಾಡಿದೆ. ಅಂದ್ರೆ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ ಖರ್ಚುಗಳು ರೆಡ್ಯೂಸ್ ಆಗಿದೆ. ಬಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರು ಕೂಡ ಚೆನ್ನಾಗಿ ರೆಡ್ಯೂಸ್ ಆಗಿದೆ, ಅದನ್ನ ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಖರ್ಚುಗಳು ಕಡಿಮೆ ಆಗಿದೆ, ಅದೊಂದು ಪಾಸಿಟಿವ್ ಅನ್ನ ನಾವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. Loss before finance cost, depreciation, amortisation and tax expense. ಹಿಂದಿನ ವರ್ಷ ನೂರ ಮೂವತ್ತೊಂದು ಕೋಟಿ ಲಾಸ್ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಐನೂರ ಎಪ್ಪತ್ತೆಂಟು, ಈಗ ನೂರ ಅರವತ್ತೊಂಬತ್ತು ಕೋಟಿ ಇದೆ. ಇಯರ್ಲಿ ಜಾಸ್ತಿ ಆಗಿದೆ ಲಾಸ್, ಬಟ್ ಕ್ವಾರ್ಟರ್ಲಿ ತುಂಬಾ ಡಿಕ್ಲೈನ್ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಡ್ಡಾದಲ್ಲಿ ಲಾಸ್ ಕಡಿಮೆ ಆಗಿದೆ. ಇನ್ನು ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ, ಡಿಪ್ರಿಸಿಯೇಷನ್ ಬರುತ್ತೆ, ಎಲ್ಲವನ್ನ ಕಳೆದ ಮೇಲೆ ಲಾಸ್ ಫಾರ್ the period ನಾವು ಈ ಕಾಲಮನ್ನ ನೋಡಿದ್ರೆ ಹಿಂದಿನ ವರ್ಷ ಮುನ್ನೂರ ನಲವತ್ತೇಳು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಎಂಟುನೂರ ಎಪ್ಪತ್ತು ಕೋಟಿ, ಈಗ ನಾನೂರ ಇಪ್ಪತ್ತೆಂಟು ಕೋಟಿ. ಇಯರ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಲಾಸ್, ಬಟ್ ಕ್ವಾರ್ಟರ್ಲಿ ತುಂಬಾ ಕಡಿಮೆ ಆಗಿದೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ರೆಡ್ಯೂಸ್ ಆಗಿದೆ ಕಂಪನಿಯ ನೆಟ್ ಲಾಸ್. ಬಹುಶಃ ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಇದ್ರ ಜೊತೆಗೆ ಇನ್ನೂ ಕೆಲವು ಅಪ್ಡೇಟ್ ಗಳಿದಾವೆ, ಅವುಗಳನ್ನು ಕೂಡ ನೋಡೋಣ ನಾವು. ಇನ್ನು ಇ ಪಿ ಎಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಜೀರೋ ಪಾಯಿಂಟ್ ನೈನ್ ಫೈವ್ ಹಿಂದಿನ ವರ್ಷ, ಹಿಂದಿನ quarterly one point nine seven, ಈಗ zero point nine seven. Again yearly ಜಾಸ್ತಿ ಆಗಿದೆ ನೆಟ್ ಲಾಸ್, ಬಟ್ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಡಿಕ್ಲೈನ್ ಆಗಿದೆ. ಅಂದ್ರೆ ನೆಟ್ ಲಾಸ್ ಕಡಿಮೆ ಆಗಿದೆ. ಅದು ಒಂದು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಆಟೋಮೋಟಿವ್ ಸೆಗ್ಮೆಂಟ್ ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಡೌನ್ ಇದೆ. ಇನ್ನು ಸೆಲ್ ಸೆಗ್ಮೆಂಟ್ ಸದ್ಯದ ಮಟ್ಟಿಗೆ ಸಣ್ಣ ಮಟ್ಟದ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಿದೆ. ಜಸ್ಟ್ ತ್ರೀ ಕ್ರೋರ್ಸ್ ನೋಡಬಹುದು ಈ ಕ್ವಾರ್ಟರ್ಲಿ. ಹಿಂದಿನ ವರ್ಷ ಹಾಗೂ ಹಿಂದಿನ ಕ್ವಾರ್ಟರ್ಲಿ ಫೋರ್ ಕ್ರೋರ್ಸ್ ಇತ್ತು. ಓವರ್ ಆಲ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಪೂರ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. ಇದು ಕಂಪನಿಯಲ್ಲಿ ಕಂಡು ಬಂದಿರುವಂತ ನಂಬರ್ಸ್. ಹಾಗಾದ್ರೆ ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಯಾಕೆ ಬಂತು? ಈ ವಿಚಾರಕ್ಕೆ ಬರೋದಾದ್ರೆ ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್. ಮ್ಯಾನೇಜ್ಮೆಂಟ್ ಕೆಲವು ಗೈಡೆನ್ಸ್ ಅನ್ನ ಕೊಟ್ಟಿದೆ, ಪಾಸಿಟಿವ್ ಗೈಡೆನ್ಸ್ ಇದೆ. ಅಂದ್ರೆ ಫ್ಯೂಚರ್ ಬಗ್ಗೆ, ಫ್ಯೂಚರ್ ಗ್ರೋತ್ ಬಗ್ಗೆ ನೋಡಬಹುದು. Auto segment cash generation within reach. ಕಂಪನಿಯ ಆಟೋ ಸೆಗ್ಮೆಂಟ್ ಏನಿದೆ, ನಾವೀಗ ತಾನೇ ನೋಡಿದ್ವಲ್ಲ ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅಲ್ಲಿ, automotive cash generation within reach ಅಂತ ಹೇಳ್ತಿದೆ. ಅಂದ್ರೆ ಸ್ವಲ್ಪ ದಿನದಲ್ಲೇ ಕ್ಯಾಶ್ ಜನರೇಷನ್ ಸ್ಟಾರ್ಟ್ ಆಗ್ಬೋದು ಅಂತ. ಹಾಗೆ ಚೈನಾದ ರೇರ್ ಅರ್ತ್ ಮ್ಯಾಗ್ನೆಟ್ ಕರ್ಬ್ಸ್ ಏನಿದೆ, ಅದಕ್ಕೆ ಇನ್ ಹೌಸ್ ಸೊಲ್ಯೂಷನ್ಸ್ ಡೆವಲಪ್ ಮಾಡ್ಕೊಳ್ಳೋ ಬಗ್ಗೆ ಮಾತುಗಳನ್ನಾಡಿದೆ. ಹಾಗೆ to launch vehicles with four thousand six eighty in house cells in Q two. Quarter two ನಲ್ಲಿ ಇನ್ ಹೌಸ್ ಸೆಲ್ಸ್ ವೆಹಿಕಲ್ಸ್ ಅನ್ನ ಲಾಂಚ್ ಮಾಡೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗೆ F Y twenty six volumes ಏನಿದೆ, ತ್ರೀ ಪಾಯಿಂಟ್ ತ್ರೀ ಫೈವ್ ಇಂದ three point seven five lakh vehicles ಇರೋ ಬಗ್ಗೆ ಗೈಡೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ F Y twenty six revenue guidance ಅನ್ನ ನೋಡಬಹುದು. ನಾಲ್ಕು ಸಾವಿರದ ಇನ್ನೂರು ಕೋಟಿಯಿಂದ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಡ್ತಾ ಇದೆ. ಫಸ್ಟ್ ಕ್ವಾರ್ಟರ್ಲಿ ಬಂದಿರೋದು ಎಂಟುನೂರ ಇಪ್ಪತ್ತೆಂಟು ಕೋಟಿ ರೆವಿನ್ಯೂ. ನಾಲ್ಕು ಸಾವಿರದ ಇನ್ನೂರು ಕೋಟಿ ಕ್ರಾಸ್ ಮಾಡಬೇಕು ಅಂದ್ರೆ ನೆಕ್ಸ್ಟ್ ತ್ರೀ ಕ್ವಾರ್ಟರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕಾಗುತ್ತೆ. Nearly thousand five hundred crores ಅಥವಾ ತೌಸಂಡ್ ಫೋರ್ ಹಂಡ್ರೆಡ್ ಕ್ರೋರ್ಸ್ ಈ ರೀತಿ ಇರಬೇಕಾಗುತ್ತೆ ರೆವಿನ್ಯೂಸ್. ಈ ಬಗ್ಗೆ ಗೈಡೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ sees auto EBITDA turning positive in Q two. Q two ನಲ್ಲಿ ಆಟೋ ಎಬಿಟಾ ಪಾಸಿಟಿವ್ ಆಗ್ಬೋದು ಅಂತ ಹೇಳ್ತಾ ಇದೆ. ಅಂದ್ರೆ ನಾವೀಗ ತಾನೇ ರಿಸಲ್ಟ್ ಅನ್ನ ನೋಡಿದ್ವಲ್ಲ, ಇಲ್ಲಿ ಎಬಿಟಾ ನೆಗೆಟಿವ್ ಏನಿದೆ ಇದು ಪಾಸಿಟಿವ್ ಆಗ್ಬೋದು ಅಂತ. ನೆಟ್ ಲಾಸ್ ಇರ್ಬೋದು, ಬಟ್ ಎಬಿಟಾ ಪಾಸಿಟಿವ್ ಆಗ್ಬೋದು ಅನ್ನೋಂತ ಗೈಡೆನ್ಸ್ ಅನ್ನ ಕೊಡ್ತಾ ಇದೆ. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಇದ್ರ ಜೊತೆ ನೋಡಬಹುದು, ಸೆಲ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕೊಟ್ಟಿದೆ. ಎಫ್ ವೈ ಟ್ವೆಂಟಿ ಸೆವೆನ್ ಗೆ ಸೆಲ್ ಬಿಸ್ನೆಸ್ ಏನಿದೆ ಇದು ಫ್ರೀ ಕ್ಯಾಶ್ ಫ್ಲೋ ಪಾಸಿಟಿವ್ ಆಗ್ಬೋದು ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಫೈವ್ ಗಿಗಾವ್ಯಾಟ್ ಅವರ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ನಂತರ see strong momentum of our new P D T S Gen three scooter, Roadster bike leading into festive season. Festive season ಅಲ್ಲಿ ಲೀಡ್ ಮಾಡಬಹುದು. ನಂತರ ಎಬಿಟಾ ಟರ್ನ್ ಪಾಸಿಟಿವ್, ನಾವೀಗ ತಾನೇ ನೋಡಿದ್ವಿ ಅದನ್ನ. ಈ ಎಲ್ಲ ಪಾಸಿಟಿವ್ ಅಪ್ಡೇಟ್ಸ್ ಏನಿದೆ ಇದು ಖಂಡಿತ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ. ಜೊತೆಗೆ ಮ್ಯಾನೇಜ್ಮೆಂಟ್ ಹೇಳಿದ ತಕ್ಷಣ ಪಾಸಿಟಿವ್ ಬರ್ಬೋದಾ ಅಂತ ಅನ್ಸ್ಬೋದು ನಿಮ್ಗೆ. ಯಾಕಂದ್ರೆ ಎಲ್ಲ ಮ್ಯಾನೇಜ್ಮೆಂಟ್ ಗಳು ಹೇಳೋದು ಪಾಸಿಟಿವ್ ಅನ್ನೇ, ನೆಗೆಟಿವ್ ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಬಟ್ ಇಲ್ಲಿ ವಿಷಯ ಏನು ಅಂತಂದ್ರೆ ಹಿಂದಿನ ಗೈಡೆನ್ಸ್ಗಳು, ಈ ಹಿಂದೆ ಏನು ಕಂಪನಿ ಗೈಡೆನ್ಸ್ ಅನ್ನ ಕೊಟ್ಟಿತ್ತು ಅದನ್ನ ಅಚೀವ್ ಮಾಡಿದೆ. ಸ್ಟೋರ್ ಎಕ್ಸ್ಪಾನ್ಷನ್ ಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರ company own stores by March twenty twenty five ಅಂತ ಹೇಳಿತ್ತು ನವೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಅದನ್ನ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಗೆ ಅಚೀವ್ ಮಾಡಿದೆ. ಸೊ ಎಕ್ಸೀಡೆಡ್, ಅವರ ಗೈಡೆನ್ಸ್ ಏನಿತ್ತು ಅದನ್ನ ಅಚೀವ್ ಮಾಡಿದ್ದಾರೆ. ಇನ್ನು ಸರ್ವಿಸ್ ಸ್ಟಾರ್ಟ್, ಇಲ್ಲಿ ಕಂಪನಿ ಏನು ಗೈಡೆನ್ಸ್ ಕೊಟ್ಟಿತ್ತು ಎಕ್ಸೀಡ್ ಆಗಿದೆ. ಆಟೋ ಕ್ಯಾಪೆಕ್ಸ್ ಬಗ್ಗೆ ಗೈಡೆನ್ಸ್ ಏನ್ ಕೊಟ್ಟಿತ್ತು ಅದನ್ನು ಕೂಡ met within range. Auto EBITDA break down point fifty thousand monthly sales reduced to twenty five thousand units per month exceeded, significantly improved motorcycle deliveries. First bike delivery by Q three F Y twenty five ಅಂತ ಹೇಳಿತ್ತು, ಆದ್ರೆ ಕ್ಯೂ ಫೋರ್ ಅಲ್ಲಿ ಡೆಲಿವರ್ ಮಾಡಿ ಒನ್ ಕ್ವಾರ್ಟರ್ ಲೇಟ್ ಆಗಿದೆ. ಜನ್ ತ್ರೀ ಡೆಲಿವರೀಸ್ ಇದು ಕೂಡ one to two months delay ಆಗಿದೆ. ಒಟ್ಟಿನಲ್ಲಿ ಈ ಹಿಂದೆ ಗೈಡೆನ್ಸ್ ಏನ್ ಕೊಟ್ಟಿತ್ತು ಅದನ್ನ ಅಚೀವ್ ಮಾಡಿದೆ ಓಲಾ ಎಲೆಕ್ಟ್ರಿಕ್ ನ ಮ್ಯಾನೇಜ್ಮೆಂಟ್. ಹಾಗಂತ ಇಲ್ಲಿ ಸಮಸ್ಯೆಗಳಿಲ್ಲ ಅಂತಲ್ಲ, ಸಮಸ್ಯೆಗಳಿದೆ. ಸರ್ವಿಸ್ಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದೆ, ಕಂಪನಿನು ನೆಟ್ ಲಾಸ್ ಅಲ್ಲಿ ಇದೆ, ಈ ರೀತಿ ಸಮಸ್ಯೆಗಳಿದೆ. ಬಟ್ ಏನು ಕಂಪನಿ ಹೇಳ್ತಾ ಇದೆ ಅದನ್ನ ಅಚೀವ್ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಒಂದಷ್ಟು ಒಳ್ಳೆಯ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಂತ ನಾಳೆ ಬೈ ಮಾಡಿ ಅಂತಲ್ಲ, ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರೂ ಇದರಲ್ಲಿ ಫ್ಯೂಚರ್ ಇದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ಸದ್ಯಕ್ಕಂತೂ ಕಂಪನಿ ಲಾಸ್ ಅಲ್ಲಿರುವಂತಹ ಕಂಪನಿ, ಜೊತೆಗೆ ಕಾಂಪಿಟೇಷನ್ ಹೆವಿ ಇದೆ. ದೊಡ್ಡ ದೊಡ್ಡ ಪ್ಲೇಯರ್ಸ್ ಇದ್ದಾರೆ ಕಂಪನಿಗೆ ಕಾಂಪೀಟ್ ಮಾಡ್ಲಿಕ್ಕೆ. ಬಜಾಜ್ ಆಟೋ, ಟಿವಿಎಸ್ ಎಲೆಕ್ಟ್ರಿಕ್, ಹೀರೋಮೋಟೋ, ಈ ರೀತಿ ದೊಡ್ಡ ದೊಡ್ಡ ದೈತ್ಯರು ಕಂಪನಿಯ ಕಾಂಪಿಟೇಟರ್ಸ್. ಹಾಗಾಗಿ ಅವರ ಮುಂದೆ ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಗೊತ್ತಿಲ್ಲ. ಸರ್ವಿಸ್ ಚೆನ್ನಾಗಿರ್ಬೇಕು, ಫಸ್ಟ್ ಆಫ್ ಆಲ್ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಆಗ ಸಸ್ಟೈನ್ ಆಗ್ಬೋದು. ಆ ಕಡೆ ಗಮನ ಕೊಟ್ರೆ ಬಹುಶಃ ಸಸ್ಟೈನ್ ಆಗ್ಬೋದು. But as of now net loss ಅಲ್ಲಿ ಇರುವಂತಹ ಕಂಪನಿ. ಬಟ್ ಫ್ಯೂಚರ್ ಬಗ್ಗೆ ಮ್ಯಾನೇಜ್ಮೆಂಟ್ ಏನ್ ಗೈಡೆನ್ಸ್ ಕೊಟ್ಟಿದೆ ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕ್ರಿಯೇಟ್ ಮಾಡಿದೆ ಸ್ಟಾಕ್ ಅಲ್ಲಿ ಅಂತಾನೆ ಹೇಳ್ಬೋದು. ಜೊತೆಗೆ ಪಿ ಎಲ್ ಐ ಬೆನಿಫಿಟ್ಸ್ ಕೂಡ ಕ್ಯೂ ಟು ಇಂದ ಬಿಗಿನ್ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿದೆ. ಬಹುಶಃ P L I benefit start ಆದ್ರೆ ಕಂಪನಿಗೆ ಎಬಿಡ್ಡಾ ಪಾಸಿಟಿವ್ ರಿಪೋರ್ಟ್ ಮಾಡ್ಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ ಅನ್ಸುತ್ತೆ. ಬಹುಶಃ ಅದೇ ಟಾರ್ಗೆಟ್ ನ ಮೇಲೆ ಇವರು ಹೇಳಿರಬಹುದು. ನೋಡೋಣ, ಇವೆಲ್ಲವೂ ಕೂಡ ಫ್ಯೂಚರ್ ಅಲ್ಲಿ ಸಾಧ್ಯ ಆಗುವಂತದ್ದು. ಇವತ್ತಂತೂ ಇಪ್ಪತ್ತು ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ರ್ಯಾಲಿಯನ್ನ ನೋಡಿ ಯಾವತ್ತು ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗ್ಬೇಡಿ. ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ರೆ ಖಂಡಿತ ತಗಲಾಕೊಳ್ತೀರಿ. ಕಂಪನಿಯನ್ನ ಸ್ಟಡಿ ಮಾಡಿ, ಅಲ್ಲಿ ಏನಾದ್ರು ಫಂಡಮೆಂಟಲ್ಸ್ ನಿಮ್ಗೆ ಪಾಸಿಟಿವ್ ಇದೆ ಅನ್ಸಿದ್ರೆ, ಫ್ಯೂಚರ್ ಚೆನ್ನಾಗಿದೆ ಅನ್ಸಿದ್ರೆ ಆನಂತರ ಇನ್ವೆಸ್ಟ್ಮೆಂಟ್. ರ್ಯಾಲಿ ಅಲ್ಲ, ರ್ಯಾಲಿ ಬರುತ್ತೆ ಹೋಗುತ್ತೆ. ಇವತ್ತು ರ್ಯಾಲಿ ಬಂದ್ರೆ ಇನ್ನೊಂದಿನ ಬೀಳುತ್ತೆ ಸ್ಟಾಕ್, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಇವತ್ತು ರ್ಯಾಲಿ ಬಂತು ಅಂತ ಬೈ ಮಾಡಿ ನಾಳೆ ಡೌನ್ ಫಾಲ್ ಬಂತು ಅಂತ ಸೆಲ್ ಮಾಡಕ್ಕಾಗುತ್ತಾ ಹೇಳಿ? ಇನ್ವೆಸ್ಟ್ಮೆಂಟ್ ಅಂದ್ರೆ ಲಾಂಗ್ ಟರ್ಮ್ ಜರ್ನಿ. ಹಾಗಾಗಿ ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಇವತ್ತಿನ ರ್ಯಾಲಿಯ ನಂತರ ಅರೌಂಡ್ ನಲವತ್ತೆಂಟು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಇವತ್ತು ರ್ಯಾಲಿ ಬಂದಿಲ್ಲ ಅಂದ್ರೆ ಇದನ್ನು ಜಾಸ್ತಿ ಇರ್ತಾ ಇತ್ತು. ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂದ್ರೆ ಕಂಪನಿಯಲ್ಲಿ ಸಮಸ್ಯೆಗಳಿದೆ, ಅಂದ್ರೆ ಲಾಸ್ ಅಲ್ಲಿ ಇದೆ ಕಂಪನಿ, ಸರ್ವಿಸ್ ಅಲ್ಲಿ ಸಮಸ್ಯೆ ಇದೆ. ಹಾಗಾಗಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು. ಬಟ್ ಮುಂದಿನ ದಿನಗಳಲ್ಲಿ ಅಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ನೋಡೋಣ, ಫ್ಯೂಚರ್ ಅಲ್ಲಿ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಆರಿಸ್ ಇನ್ಫ್ರಾ ಸೊಲ್ಯೂಷನ್ಸ್. ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಈ ಕಂಪನಿ ಕೂಡ ಇವತ್ತು ತನ್ನ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ.
ಕನ್ಸಾಲಿಡೇಟೆಡ್ ನಂಬರ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಮಿಲಿಯನ್ಸ್ ಅಲ್ಲಿ ಇದೆ. ಈ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರೋದು ಕ್ಯೂ ಒನ್ ಅಲ್ಲ, ಆಕ್ಚುಲಿ ಕ್ಯೂ ಫೋರ್. ಯಾಕಂದ್ರೆ ಇತ್ತೀಚೆಗೆ ಮಾರ್ಕೆಟ್ ಗೆ ಬಂದಿರೋದ್ರಿಂದ ಇನ್ನು ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿ ಕ್ಯೂ ಒನ್ ಮುಂದಿನ ದಿನಗಳಲ್ಲಿ ಬರುತ್ತೆ. ಈ ಕಂಪನಿ ಆಕ್ಚುಲಿ ರಿಸಲ್ಟ್ ಅನ್ನ ನಿನ್ನೆನೆ ಅನೌನ್ಸ್ ಮಾಡಿದೆ ಸಂಡೇ. ನಾವು ರಿಸಲ್ಟ್ ಇವತ್ತು ನೋಡ್ತಿದೀವಿ ಅಷ್ಟೇ. ನೋಡಬಹುದು, ಕಂಪನಿಯ ಟೋಟಲ್ ಇನ್ಕಮ್ ಹಿಂದಿನ ವರ್ಷ ಎರಡ್ ಸಾವಿರದ ಎಪ್ಪತ್ತೈದು ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಎಂಟುನೂರ ಐವತ್ತೈದು, ಈಗ ಎರಡ್ ಸಾವಿರದ ಇನ್ನೂರ ನಲವತ್ತೆರಡು ಮಿಲಿಯನ್ ಹೋಗಿದೆ. ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ಎರಡು ಕಡೆ ಇನ್ಕಮ್ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇನ್ನು ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ನೋಡಬಹುದು, ಎರಡ್ ಸಾವಿರದ ಇನ್ನೂರ ಐವತ್ನಾಲ್ಕು ಮಿಲಿಯನ್ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಎಂಟುನೂರ ಎಂಟು, ಈಗ ಎರಡ್ ಸಾವಿರದ ಇನ್ನೂರ ಮೂವತ್ತೆರಡು. ಇಯರ್ಲಿ ಖರ್ಚುಗಳು ಕಡಿಮೆ ಆಗಿದೆ ಸ್ವಲ್ಪ ಮಟ್ಟಿಗೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಏನಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಕ್ವಾರ್ಟರ್ಲಿ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ. ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ನೂರ ಎಪ್ಪತ್ತೊಂಬತ್ತು ಮಿಲಿಯನ್ ಲಾಸ್ ಅಲ್ಲಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ನಿಯರ್ಲಿ ನಲವತ್ತೇಳು ಮಿಲಿಯನ್ ಪ್ರಾಫಿಟ್ ಇತ್ತು ಪಿ ಬಿ ಟಿಯಲ್ಲಿ. ಈಗ ನಿಯರ್ಲಿ ಹತ್ತು ಮಿಲಿಯನ್ ಇದೆ. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಯಾಕಂದ್ರೆ ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ಕ್ವಾರ್ಟರ್ಲಿ ಕಡಿಮೆ ಆಗಿದೆ ಕಂಪನಿಯ ಪ್ರಾಫಿಟ್ ನೋಡಬಹುದು. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ profit for the period, profit or loss for the period ನೋಡಿದ್ರೆ ಹಿಂದಿನ ವರ್ಷ ನೂರ ಎಂಬತ್ತೊಂದು ಮಿಲಿಯನ್ ಲಾಸ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತು ಮಿಲಿಯನ್ ಪ್ರಾಫಿಟ್ ಇತ್ತು. ಈಗ ಐದು ಮಿಲಿಯನ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಖಂಡಿತ ಇಂಪ್ರೂವ್ಮೆಂಟ್ ಇದೆ, ಬಟ್ ಕ್ವಾರ್ಟರ್ಲಿ ಪ್ರಾಫಿಟ್ ಇಂದ ಲಾಸ್ ಹೋಗಿದೆ ಮತ್ತೆ ಕಂಪನಿ. ಇನ್ನು ಇ ಪಿ ಎಸ್ ಅಲ್ಲಿ ಕೂಡ ನೋಡಬಹುದು, ಇಲ್ಲೂ ಕೂಡ ಫೈವ್ ಪಾಯಿಂಟ್ ಸಿಕ್ಸ್ ಏಟ್ ಇಂದ minus five point six eight ಇದು ಈಗ minus zero point two four ಇದೆ. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಆಗಿದೆ. ಯಾಕಂದ್ರೆ positive zero point zero seven ಇಂದ negative zero point two four ಗೆ ಬಂದಿದೆ. ಸ್ಟಾಕ್ ಅಲ್ಲೂ ಕೂಡ ನೆಗೆಟಿವ್ ರಿಯಾಕ್ಷನ್ ಬಂದಿದೆ ಇವತ್ತು, ಪಾಸಿಟಿವ್ ಏನಿಲ್ಲ. ಬಟ್ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಏನಿಲ್ಲ. ಓಪನಿಂಗ್ ಚೆನ್ನಾಗೇ ಇತ್ತು, ಅನಂತರ ಡೌನ್ ಆಗಿ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆರ್ ಎಸ್ ಇನ್ಫ್ರಾ ಸೊಲ್ಯೂಷನ್ಸ್ ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತಹ ಕಂಪನಿ ನೋಡಬಹುದು, ಇಪ್ಪತ್ತೈದು ಜೂನ್. ಇನ್ನು ಸಾಕಷ್ಟು ದೂರ ಸಾಗಬೇಕಿದೆ ಕಂಪನಿ, ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.